ಈ ದಿನದ ವಿಡಿಯೋದಲ್ಲಿ ಆತ್ಮಗಳು ಮನುಷ್ಯನ ದೇಹದ ಯಾವ ಚಕ್ರದಲ್ಲಿ ಕುಳಿತಿದ್ದರೆ ಆ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತವೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲೂ ಕೂಡ ಏಳು ಚಕ್ರಗಳ ಸೂಕ್ಷ್ಮ ಶರೀರದ ಸ್ಥಿತಿಗತಿಯನ್ನ ಈಗಾಗಲೇ ನೀವು ತಿಳಿದಿದ್ದೀರಿ. ಇದಾಗ ಒಂದು ಜೀವಾತ್ಮವನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಅದರದೇ ಆದಂಥ ವಿಧಾನದಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಈಗ ದೇಹದೊಳಗೆ ಯಾವುದೋ ಒಂದು ಅನ್ಯ ಜೀವಾತ್ಮ ಸೇರ್ಕೊಂಡಿದೆ. ಆ ಸ್ವಂತ ಜೀವಾತ್ಮವನ್ನ ನಿಯಂತ್ರಣವನ್ನು ಮಾಡಲು ಪ್ರಯತ್ನಿಸುತ್ತೆ. ಆ ಪ್ರಯತ್ನಿಸ್ತಕ್ಕಂಥ ಸಂದರ್ಭಕ್ಕೆ ಅದಕ್ಕೆ ಹಿಡ್ತಾ ಎಂಬತಕ್ಕಂಥದ್ದನ್ನ ಸಾಧಿಸ್ಬೇಕು, ಅದಕ್ಕೆ ಹಿಡ್ತಾ ಬೇಕು. ಹಾಗಾದ್ರೆ ಅದು ದೇಹದ ಯಾವ ಚಕ್ರದಲ್ಲಿ, ಸಹಸ್ರ ಚಕ್ರದಲ್ಲಂತೂ ಕೂರ್ಲಿಕ್ಕಾಗೋದಿಲ್ಲ. ಅದನ್ನ ಬಿಟ್ಟು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಈ ಏಳು ಚಕ್ರಗಳಲ್ಲಿ ಆ ಆತ್ಮಗಳ ಶಕ್ತಿ, ಕ್ಷಮತೆ, ಜ್ಞಾನ, ಅವುಗಳು ಮಾಡಬೇಕಾದಂಥ ಕಾರ್ಯ, ಉದ್ದೇಶ, ಇದರ ಅನುಸಾರವಾಗಿ ಚಕ್ರಗಳ ಆಯ್ಕೆಯನ್ನು ಮಾಡ್ಕೋತಾವೆ. ಅವುಗಳನ್ನು ಆಯ್ಕೆಯನ್ನು ಆಯ್ಕೆಯನ್ನು ಮಾಡಿಕೊಂಡು ಮಾತ್ರಕ್ಕೆ ಆ ಚಕ್ರದಲ್ಲಿ ಹೋಗಿ ಕೂತು ಸಮಸ್ಯೆಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಅವುಗಳಿಗೂ ಆ ಒಂದು ಜ್ಞಾನ, ಆ ಶಕ್ತಿ, ಆ ಬುದ್ಧಿ, ಆ ತಿಳುವಳಿಕೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಹಾಗಿದ್ದಾಗಲೇ ಒಬ್ಬ ಮನುಷ್ಯನನ್ನ ನಿಯಂತ್ರಣವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದು. ಹಾಗಾದ್ರೆ ಯಾವ ಚಕ್ರದಲ್ಲಿ ಅವು ಕೂತಿದ್ರೆ ಮನುಷ್ಯನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾವೆ? ನಾನು ಈಗ ಹೇಳಿದಂತಹ ಆರು ಚಕ್ರದಲ್ಲಿ ಯಾವ ಚಕ್ರದಲ್ಲೂ ಕುಳಿತುಕೊಂಡ್ರು ಕೂಡ ನಿಯಂತ್ರಣಕ್ಕೆ ತಗೋತಾರೆ. ಆರು ಚಕ್ರದಲ್ಲಿ ಯಾವ ಚಕ್ರದಲ್ಲೂ ಕುಳಿತಿದ್ರು ಕೂಡ ನಿಯಂತ್ರಣಕ್ಕೆ ತಗೋತಾರೆ. ಆದ್ರೆ ಯಾವ ಚಕ್ರದಲ್ಲಿ ಕುಳಿತಿರ್ತಾವೆ, ಯಾವ ಒಂದು ಉದ್ದೇಶಕ್ಕೆ ಕುಳಿತಿರ್ತಾವೆ, ಯಾವ ಒಂದು ಕಾರ್ಯವನ್ನು ಮಾಡಲು ಕುಳಿತಿರ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಈ ಕುತ್ತಿಗೆಯ ಮೇಲ್ಭಾಗದ ಕಣ್ಣು, ಉಸಿರಾಟ, ಮಾತಾಡುವುದು, ಕಿವಿಯಿಂದ ಕೇಳಿಸ್ತಕ್ಕಂಥದ್ದು, ಈ ಮುಖವನ್ನ ಹಿಡಿದಿಟ್ಕೊಂಡಂತೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಮುಖ ಮನುಷ್ಯರಿಗೆ ಊದಿರುತ್ತೆ, ವಿಕಾರವಾಗುತ್ತೆ, ಅಥವಾ ಒಂದು ರೀತಿಯಾಗಿ ವಕ್ರವಾಗಿ ಕಾಣ್ತಾ ಇರ್ತಾರೆ, ಕ್ರೋಧವಾಗಿ ಕಾಣ್ತಾ ಇರ್ತಾರೆ, ಕಣ್ಣು ಕೆಂಪಾಗಿರುತ್ತೆ, ಆ ಚರ್ಮ ಎಲ್ಲ ಒಂದು ರೀತಿಯಾಗಿ ಆಗಿರುತ್ತೆ. ಇಂಥದ್ದೆಲ್ಲ ಆಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ಚಕ್ರದಲ್ಲಿ ಆತ್ಮಗಳು ಕುಳಿತಿರುವ ಕಾರಣದಿಂದ ಆಗತ್ತೆ. ಅಂದ್ರೆ ಅವು ಮುಖದ ಮೇಲಿನ ನಿಯಂತ್ರಣವನ್ನ ಸಾಧಿಸಿದ್ದಾವೆ ಅಂತ ಅರ್ಥ. ಯಾವುದೇ ಚಕ್ರದಲ್ಲಿ ಕುಳಿತಿದ್ದಂತಹ ಪಕ್ಷದಲ್ಲೂ ಕೂಡ ಅವ ಮನುಷ್ಯನ ನಿಯಂತ್ರಣವನ್ನು ಸಾಧಿಸಲು ಆಗತ್ತೆ. ಆದ್ರೆ ಕಾರ್ಯ ಏನು ಅದು ಮುಖ್ಯ ಆಗುತ್ತೆ. ಈ ಕಾರ್ಯದಲ್ಲಿ ಈಗ ಒಬ್ಬ ಮನುಷ್ಯನಿಗೆ ವಿದ್ವೇಷಣ ಕ್ರಿಯೆಯನ್ನು ಮಾಡಿರ್ತಾರೆ, ಜಗಳಾಡ್ಬೇಕಾ ಮನುಷ್ಯ, ಆ ಹಾನಿಗೆ ಒಳಗಾಗ್ಬೇಕು, ಅಥವಾ ಯಾವುದೋ ಸ್ನೇಹಿತರು ಆಗ್ಬಾರ್ದು, ಸಂಬಂಧಿಕರು ಆಗ್ಬಾರ್ದು, ಆ ಸಮಾಜ ವರ್ಗದಲ್ಲಿ ಯಾರು ಕೂಡ ಆಗ್ಬಾರ್ದು ಅನ್ ಎಂತಕ್ಕಂತಹ ಕ್ರಿಯೆಯನ್ನು ಉಂಟು ಮಾಡಿರ್ತಾರೆ, ಜಗಳ ಆಡ್ತಕ್ಕಂಥ ಕ್ರಿಯೆ. ಆ ಮನುಷ್ಯ ಜಗಳ ಆಡ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ದೈವಿಕ ಅಂಶವನ್ನು ಹೊಂದಿರ್ತಕ್ಕಂಥವನೇ, ದೈವದ ಗುಣ.
ಆಧ್ಯಾತ್ಮಿಕ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ಯಾರೇ ಎಷ್ಟೇ ಕೆಟ್ಟವರಾದ್ರೂ ಕೂಡ ಅವ್ರ ಮನೆಯವರಿಗೆ ಇಲ್ಲ ಕನಿಷ್ಠ ಅವ್ರಿಗೋಸ್ಕರನಾದ್ರೂ ಅವ್ರು ಒಳ್ಳೆಯವರಾಗಿರ್ತಾರೆ. ಅದು ಆಧ್ಯಾತ್ಮಿಕ ಗುಣವೇ. ಮನುಷ್ಯ ಮನುಷ್ಯನಾಗಿರೋದೇ ಮೃಗವಾಗಿದ್ದಾಗ ಆಗ ಅವನಲ್ಲಿ ಆಧ್ಯಾತ್ಮಿಕತೆ ಸತ್ತೋಗಿದೆ ಅಥವಾ ಸಂಪೂರ್ಣವಾಗಿ ನಿದ್ದೆ ಮಾಡ್ತಾ ಇದೆ ಅಂತ ಅರ್ಥ. ಆದ್ರೆ ಯಾವೊಬ್ಬ ಮನುಷ್ಯನಲ್ಲಿ ತನ್ನನ್ನ ತಾನು ಉಳಿಸ್ಕೊಳ್ಳೋದಕ್ಕೋಸ್ಕರ, ತನ್ನ ಕುಟುಂಬದ ರಕ್ಷಣೆಗೋಸ್ಕರ ಪ್ರೀತಿನಾದ್ರೂ ಕನಿಷ್ಠ ಏನಾದ್ರೂ ತೋರಿಸ್ತಾ ಇರ್ತಾನೆ ಅಂದ್ರೆ ಅದರಲ್ಲಿ ಒಳ್ಳೆತನ ಏನೋ ಇದೆ ಅಂತ ಅರ್ಥ. ಹಾಗಿದ್ದಾಗ ಈ ಒಂದು ಚಕ್ರದಲ್ಲಿ ಮುಖ್ಯವಾಗಿ ಒಬ್ಬ ಮನುಷ್ಯನಿಗೆ ಕ್ರೋಧ ಉಂಟಾಗಿ ಸಮಸ್ಯೆಗಳಾಗ್ಬೇಕಂದ್ರೆ ಆ ದೈವಿಕ ಸ್ಥಿತಿಯನ್ನ ಹಾಳು ಮಾಡ್ಬೇಕು. ಆ ದೈವಿಕ ಸ್ಥಿತಿ ಇರ್ತಕ್ಕಂಥದ್ದು ಅನಾಹತ ಚಕ್ರದಲ್ಲಿ. ಮೂಲಾಧಾರ, ಮಣಿಪುರ, ಸ್ವಾಧಿಷ್ಠಾನ ಚಕ್ರವನ್ನ ಮೀರಿ ಈ ಒಂದು ಅನಾಹತ ಚಕ್ರದ ಹತ್ರ ಬಂದು ಸೇರ್ಕೊಳ್ತಾರೆ. ಆಗ ಮನುಷ್ಯನನ್ನ ಕಾಮುಕತೆಗೂ ಕೂಡ ಉಂಟು ಮಾಡ್ತಾವೆ, ಕ್ರೋಧಕ್ಕೂ ಕೂಡ ಉಂಟು ಮಾಡ್ತಾವೆ. ಇನ್ನಿತ್ಯಾದಿ ಆಯಾಸ, ಆ ಮನುಷ್ಯ ನರಳ್ತಕ್ಕಂಥದ್ದು ಅಥವಾ ಬೇಜವಾಬ್ದಾರಿ, ಸೋಮಾರಿತನ ಇತ್ಯಾದಿ ಬರುತ್ತೆ ಅಂದ್ರೆ ಮೂಲಾಧಾರ ಚಕ್ರದಲ್ಲೇ ಇರ್ತಾವಂತ. ಈಗ ಅವನು ವೃತ್ತಿ ಮಾಡಕ್ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಜಾಬ್ ಮಾಡ್ತಾ ಇರ್ತಾರೆ. ಅದು ಓನ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಸರ್ಕಾರಿ ನೌಕರಿ ಇತ್ಯಾದಿ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಸ್ವಾಧಿಷ್ಠಾನ ಅಥವಾ ಮಣಿಪುರ ಚಕ್ರದಲ್ಲಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಮೂಲ ಮುಖ್ಯವಾಗಿ ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ಕೂತಿದ್ದು ನಿಯಂತ್ರಣವನ್ನ ಸಾಧಿಸ್ತಾ ಇರ್ತಾ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಮನುಷ್ಯನಿಗೆ ದಿಕ್ಕು ತಪ್ಪಿಸ್ತಕ್ಕಂಥದ್ದು. ಆ ಸಮಯದಲ್ಲಿ ಆಲಸ್ಯ ಇರೋದಿಲ್ಲ, ಬದಲಿಗೆ ಅವನಿಗೆ ಇಷ್ಟಗಳು ಚಿಗುರುತ್ತಾವೆ. ನಾನು ಫ್ರೆಂಡ್ಸ್ ಜೊತೆ ತಿರ್ಗೋದಕ್ಕೆ ಹೋಗ್ಬೇಕು, ನಾನು ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕು, ಫಿಲಮ್ ನೋಡಕ್ ಹೋಗ್ಬೇಕು, ಪ್ರವಾಸ ಹೋಗ್ಬೇಕು, ಯಾರನ್ನಾರು ಹುಡುಗಿರ್ನ ಹುಡುಗರನ್ನ ಲವ್ ಮಾಡ್ಬೇಕು, ಅಥವಾ ಏನಾದ್ರೂ ಒಂದು ಹಣ ಸಂಪಾದನೆ ಮಾಡ್ಬೇಕು, ಏನಾದ್ರೂ ಒಂದು ಖರೀದಿ ಮಾಡ್ಬೇಕು, ಈ ತರದ ಇಚ್ಛೆಗಳು ಅಲ್ಲಿ ಉಂಟಾಗಿ ದಿಕ್ಕು ತಪ್ಪಿಸ್ತಕ್ಕಂಥದ್ದು. ಯಾವ ಚಕ್ರದಲ್ಲಿದ್ದು? ಸ್ವಾಧಿಷ್ಠಾನ ಚಕ್ರದಲ್ಲಿದ್ದು ಆ ಮನುಷ್ಯನಿಗೆ ಬೇಡದ ಇಚ್ಛೆಗಳನ್ನ ಕೊಟ್ಟು ಸಮಯವನ್ನು ವ್ಯರ್ಥ ಮಾಡೋದಕ್ಕೆ, ಆಯಾಸನ ವ್ಯರ್ಥ ಮಾಡೋದಕ್ಕೆ, ಅವನ ಕಾರ್ಯವನ್ನು ಹಾಳು ಮಾಡೋದಕ್ಕೆ, ಅವನ ಬುದ್ಧಿಯನ್ನು ಭ್ರಮಣೆ ಮಾಡೋದಕ್ಕೆ, ಆ ಮನುಷ್ಯನ ಸ್ಥಿತಿಗತಿಯನ್ನು ಹಾಳು ಮಾಡೋದಕ್ಕೆ ಸ್ವಾಧಿಷ್ಠಾನ ಚಕ್ರದಲ್ಲಿದ್ದು ವಿಷಯಗಳನ್ನು ಕೊಡ್ತಾವ. ಆಗ ಆಲಸ್ಯ ಬರೋದಿಲ್ಲ, ಯಾರು ದಾರಿ ತಪ್ಪ ಮನೆಯವ್ರ ಮಾತು ಕೇಳೋದಿಲ್ಲ, ಮಾಸ್ಟರ್ ಹೇಳ್ತಾರೆ ಕೇಳೋದಿಲ್ಲ, ಲೆಕ್ಚರ್ ಹೇಳ್ತಾರೆ ಕೇಳೋದು, ಗುರುಗಳು ಹೇಳಿದ್ರು ಕೇಳೋದಿಲ್ಲ. ಆದ್ರೆ ಒಳಗಡೆ ಕೂತ್ಕೊಂಡು ಏನ್ ಹೇಳ್ಕೊಡ್ತಾ ಇರ್ತಾರೆ ಅದನ್ನು ಮುಲಾಜಿಲ್ದನೆ ಕೇಳ್ತಾರೆ. ಒಂದು ಕೆಲಸ ಸಿಕ್ತು, ಒಂದು ಜಾಬ್ ಸಿಕ್ತು, ಸ್ವಾಧಿಷ್ಠಾನ ಚಕ್ರದಲ್ಲಿ ಶಕ್ತಿ ಇದೆ, ಆ ಸ್ಥಿತಿಗೆ ತಲುಪಿಟ್ಟಿರ್ತಾರೆ. ಯೋಗದ ಬಲದಲ್ಲೂ ಕರ್ಮದಲ್ಲೂ ಕರ್ಮದಲ್ಲೂ ಅಥವಾ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿಕೊಂಡು ಅವರು ಹಿರಿಯರ ಅವರ ಪೂರ್ವಜರ ಆಶೀರ್ವಾದದಿಂದಾನು ಕುಲದೈವದ ಆಶೀರ್ವಾದದಿಂದಾನು ಏನೋ ಸ್ವಾಧಿಷ್ಠಾನ ಚಕ್ರದಿಗೆ ಶಕ್ತಿ ಬಂದ್ಬಿಡಿದೆ. ಅವರು ಕೂಡ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ ಕರ್ಮ ಮಾಡಿರ್ತಾರೆ, ಆಗ ಬಂದಿರುತ್ತೆ. ಆ ಶಕ್ತಿ ಅನುಸಾರ ಮುಂದುವರೆದು ಯಶಸ್ಸಾಗ್ಬೇಕಲ್ಲ, ಅದಕ್ಕೆ ಬಿಡೋದಿಲ್ಲ. ಯಾರಾದ್ರೂ ತಾಂತ್ರಿಕ ಕ್ರಿಯೆ ಮಾಡಿದ್ರು ಅಂತ ಸಂದರ್ಭದಲ್ಲಿ ಈ ಆಯಾ ಚಕ್ರದಲ್ಲಿ ಬಂದು ಕೂತ್ಕೊಂಡು ಕಾರ್ಯವನ್ನು ಮಾಡೋದು. ಸ್ವಾಧಿಷ್ಠಾನ ಚಕ್ರದಲ್ಲಿ ಕೂತ್ಕೊಂಡು ಇವನನ್ನು ಬಗ್ಸೋದಕ್ಕಾಗಲ್ಲ, ಅದೃಷ್ಟ ಇದೆ, ಯೋಗಗಳಿದೆ, ಹಾಗಾಗಿ ಮೂಲಾಧಾರ ಚಕ್ರದತ್ತ ತಗೊಂಡೋಗಿ ಅವನನ್ನ ಆಲಸ್ಯ ಕೂಡ್ಸಕ್ಕಾಗಲ್ಲ.
ಅವನನ್ನು ಮಂಕಾಗಿರ್ಸಕ್ಕಾಗಲ್ಲ, ನಿದ್ದೆ ಮಾಡಿಸ್ಲಿಕ್ಕಾಗೋದಿಲ್ಲ. ಆದರೆ ಈ ಒಂದು ಶಕ್ತಿಯ ದಿಕ್ಕನ್ನ ತಪ್ಪಿಸ್ಬೋದು, ಅವನಿಗಿರ್ತಕ್ಕಂಥ ಎನರ್ಜಿಯನ್ನ ಡೈವರ್ಟ್ ಮಾಡ್ಬೋದು. ಡೈವರ್ಟ್ ಮಾಡೋದ್ರಲ್ಲೂ ಕೂಡ ಅಷ್ಟೇ ನಾಶ ಇದೆ. ಯಾವಾಗ ಯಾವೊಬ್ಬ ಮನುಷ್ಯನ ಗುರಿ ಎಂಬತಕ್ಕಂಥದ್ದು ನಿಖರವಾಗಿ ಮನುಷ್ಯನಿಗೆ ಲಭ್ಯ ಆಗೋದಿಲ್ಲ, ಆ ಗುರಿಯಲ್ಲಿ ಬದಲಾಗ್ತಾನೆ, ಆಗ್ಲೂ ಕೂಡ ಅವನ ಮನುಷ್ಯ ನಷ್ಟ ಒಳಗಾದಂಗೆ ಸತ್ತ ಹಾಗೇನೆ ಬದುಕಿದ್ದು. ಯಾಕೆಂದ್ರೆ ಅವನು ಏನ್ ಮಾಡ್ಬೇಕಂದಿರ್ತಾನೆ ಅದು ಯಶಸ್ಸು ಲಭ್ಯ ಆಗಲ್ಲ. ಇವನಿಗೆ ಯಶಸ್ಸು ಲಭ್ಯ ಆಗುತ್ತೆ ತೊಂಬತ್ತು ಪ್ರತಿಶತ, ಅದು ಹಾನಿ ಉಂಟು ಮಾಡ್ತಕ್ಕಂಥದ್ದು. ಅದರಿಂದ ಮರಳಿ ಬರ್ಬೇಕಾದ್ರೆ ಯಾವ್ದೊಂದು ಬಿಸ್ನೆಸ್ಸಿಗೆ ಹಣ ಹಾಕ್ತಾನೋ, ಪ್ರವಾಸಕ್ಕೆ ಹೋಗ್ತಾನೋ, ಬೇಡದ ಹುಡ್ಗಿನ್ ಲವ್ ಮಾಡ್ತಾನೋ, ಬೇಡದ ಹುಡುಗನ್ ಲವ್ ಮಾಡ್ತಾಳೋ, ಯಾವ ಒಂದು ಕಾರ್ಯಕ್ಕೆ ಹೋಗ್ಬಿಡ್ತಾರೆ ತೊಂಬತ್ತು ಪ್ರತಿಶತ. ಅದರಿಂದ ಅಲ್ಲಿ ಯಶಸ್ಸು ಸಿಗೋದೇ ಇಲ್ಲ. ಆ ಡೈವರ್ಟ್ ಆಯ್ತು ಗುರಿ, ಹಾಗಾದ್ರೆ ಹಿಂದೆ ಬರ್ಬೇಕು ಅಂದ್ರೂ ಬಿಡೋದಿಲ್ಲ ಸಮಸ್ಯೆ. ಅಲ್ಲಿ ತೊಂಬತ್ತು ಪ್ರತಿಶತ ಮೀರಿ ಹೋದ ನಂತರ ಈ ದುಷ್ಟಾತ್ಮಗಳ ಪ್ರೇರಣೆಯಿಂದ, ಸ್ವಾಧಿಷ್ಠಾನ ಚಕ್ರದಲ್ಲಿ ಇರ್ತಕ್ಕಂಥ ಕಾರಣದಿಂದ, ಆ ಪ್ರೇರಣೆಯಿಂದ ಆ ಸ್ಥಾನಕ್ಕೆ ಹೋದ ನಂತರ ಮತ್ತೆ ಮರಳಿ ಬರ್ತೀನಿ ಅಂದ್ರೆ ಆ ಸಮಯ ಆ ಸಮಸ್ಯೆಯಿಂದ ಹೊರಬರ್ಕಾಗೋದಿಲ್ಲ. ಆ ಯಾಕೆ ಆ ಜಟಿಲ ಸ್ಥಿತಿಗೆ ಸಿಕ್ಕಾಕೊಂಡಿರ್ತಾರೆ. ಯಾವ ಚಕ್ರದಲ್ಲಿ ಕೂತ್ಕೊಂಡು ಬುದ್ಧಿ ಎಲ್ಲ ನಿಯಂತ್ರಣಕ್ಕೆ ತಗೊಂಡಿರ್ತಾರೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ಇದ್ದು ಇಚ್ಛೆಗಳನ್ನ ಉತ್ಪತ್ತಿ ಮಾಡಿ ಅವರನ್ನ ಡೈವರ್ಟ್ ಮಾಡ್ತಕ್ಕಂಥದ್ದು ಆ ಕಡೆ ಈ ಕಡೆ. ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ, ತೊಂಬತ್ತು ಪ್ರತಿಶತ ಕೊಟ್ಬಿಡ್ತಾರೆ ಅದೇ ರೀತಿಯಾಗಿ. ಹಾಗಾದ್ರೆ ಒಬ್ಬ ಮನುಷ್ಯನಲ್ಲಿ ಕಾರ್ಯ ಮಾಡಿದ ಆ ಮನುಷ್ಯರಲ್ಲೂ ಕೂಡ ಸ್ವಾಧಿಷ್ಠಾನದ ಚಕ್ರೀಯ ಸ್ಥಿತಿ ಕಾರ್ಯ ಮಾಡುತ್ತಾ? ಹಾ, ಇದು ತಾಂತ್ರಿಕ ಕಾರ್ಯ ಆದ ಕಾರ್ಯ ಮಾಡುತ್ತೆ. ತಾಂತ್ರಿಕ ಕಾರ್ಯ ಅಲ್ಲದಿದ್ದಂತ ಪಕ್ಷದಲ್ಲಿ ಸ್ನೇಹಿತನು ಆ ತಪ್ಪಿಸ್ಕೊಂಡು ಹೋಗ್ತಾನೆ, ಪ್ರೀತಿಯು ಅಲ್ಲಲ್ಲೇ ಕಟ್ಟಾಗಿ ಹೋಗುತ್ತೆ, ಮುಂದುವರೆದು ಹೋಗೋದಿಲ್ಲ. ತಾಂತ್ರಿಕ ಕ್ರಿಯೆಗಳಿಲ್ಲದಿದ್ದಂಥ ಪಕ್ಷದಲ್ಲಿ, ತಾಂತ್ರಿಕ ಕ್ರಿಯೆ ಇದ್ರೆ ತೊಂಬತ್ತು ಪ್ರತಿಶತ ಕಾರ್ಯ ಮಾಡ್ತಾವೆ ಅಂದ್ರೆ ಹಾ ಪ್ರೇರಣೆ ಅನುಸಾರವಾಗಿ ಆತ್ಮಗಳ ಹಾವಳಿ ಇದ್ದೇ ಇರುತ್ತೆ. ನಂತರದಲ್ಲಿ ಮಣಿಪುರ ಚಕ್ರಕ್ಕೆ ಬಂತು ಅಂದ್ರೆ ಆಧ್ಯಾತ್ಮಿಕ ಐವತ್ತು ಪ್ರತಿಶತ, ಭೌತಿಕ ಜೀವನ ಐವತ್ತು ಪ್ರತಿಶತ. ಈ ಚಕ್ರದಲ್ಲಿ ಕೂತ್ಕೊಂಡ್ರೆ ಒಂದ್ ಸ್ವಲ್ಪ ದಿವಸ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ತಾರೆ, ಮಂತ್ರ ಜಪ ತಪ ಪೂಜೆ ಕಾರ್ಯಗಳನ್ನು ಮಾಡ್ತಾರೆ, ಅದರಲ್ಲಿ ಹಾನಿ ಉಂಟು ಮಾಡ್ತವೆ, ಅದಕ್ಕೆ ನಂಬೋದಿಲ್ಲ, ಅದನ್ನ ಬಿಡ್ತಾರೆ. ಮತ್ತೆ ಹುಡುಗರ ಜೊತೆ ತಿರುಗೋದು, ಹುಡುಗಿರ ಜೊತೆ ತಿರುಗೋದು, ಹುಡುಗಿರಾದ್ರೆ ಆ ಪೂಜೆ ಕೈಂಕರ್ಯಗಳನ್ನ ಬಿಡೋದು, ಬೇರೆ ಕೆಲಸಗಳಿಗೆ ಹೋಗೋದು, ಹುಡುಗಾದ್ರೆ ಅದ್ ನಂಬೋದಿಲ್ಲ, ಆ ಕಾರ್ಯಗಳಿಗೆ ಹೋಗೋದು. ಒಂದು ಸ್ವಲ್ಪ ದಿವಸ ಆಧ್ಯಾತ್ಮಿಕ ಕಾರ್ಯಗಳು, ಇನ್ನೊಂದು ಸ್ವಲ್ಪ ದಿವಸ ಭೌತಿಕ ಕಾರ್ಯಗಳು, ಈ ಕಡೆಗೂ ಇಲ್ಲ ಆ ಕಡೆಗೂ ಇಲ್ಲ. ಈ ತರ ಚಕ್ರದಲ್ಲಿ ಕೂತ್ಕೊಂಡು ಬುದ್ಧಿಯನ್ನು ತಿರುಗಿಸುತ್ತಾವೆ ಈ ರೀತಿಯ ಕಾರ್ಯ. ಅನಾಹತ ಚಕ್ರಕ್ಕೆ ಬಂದ್ರೆ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆಗ್ಬೇಕು. ಆದ್ರಂತ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಈ ಸ್ಥಾನಕ್ಕೆ ಬಂದು ಆಧ್ಯಾತ್ಮಿಕತೆಯನ್ನು ಹಾಳು ಮಾಡ್ತಾವೆ, ಕ್ರೋಧವನ್ನು ಉಂಟು ಮಾಡ್ತಾವೆ, ಹೊಡೆದಾಟ ಆಡೋ ಕಾಮುಕತೆಯನ್ನು ಹೆಚ್ಚು ಮಾಡ್ತಾವೆ, ಬೇಡದ ದಾರಿಗಳನ್ನ ಅನ್ಯ ದಾರಿಗಳನ್ನ ಹಿಡಿತಾರೆ. ಯಾರು ತನ್ನ ಸಂಸಾರವನ್ನು ಕೂಡ ಬಿಡ್ತಾರೆ ಅಥವಾ ಪ್ರೀತಿ ಪ್ರೇಮವನ್ನು ಕೂಡ ಬಿಡ್ತಾರೆ. ಈ ಕಡೆ ಪ್ರೀತಿನೂ ಮಾಡ್ತಾರೆ, ಇನ್ನೊಂದು ಕಾಮುಕತೆಯನ್ನು ಮಾಡ್ತಾರೆ, ಕಾಮುಕತೆಯನ್ನು ಮಾಡ್ತಾ ಇರ್ತಾರೆ, ಪ್ರೀತಿನೂ ಮಾಡ್ತಾರೆ. ಈ ತರ ಯಾರಿರ್ತಾರೆ ಅವರ ಅನಾಹತ ಚಕ್ರವನ್ನು ದೂಷಿತಗೊಳಿಸ್ತಾ ಇರ್ತಾರೆ, ಅವರ ಆಧ್ಯಾತ್ಮಿಕ ಸ್ಥಿತಿಯನ್ನು ನಷ್ಟಗೊಳಿಸ್ತಾ ಇರ್ತಾರೆ. ಆ ಜಾಗದಲ್ಲಿ ಕೂತ್ಕೊಂಡು ಮನುಷ್ಯನ ಬುದ್ಧಿಯನ್ನು ಭ್ರಮಣೆ ಮಾಡ್ತಾವೆ, ಹೊಡೆದಾಟ ಮಾಡುವಂತ ಮಾಡ್ತಾವೆ, ಕೊಲೆ ಸುಲಿಗೆ ಮಾಡುವಂತ ಮಾಡ್ತಾವೆ, ಭ್ರಷ್ಟಾಚಾರವನ್ನು ಮಾಡುವಂತ ಮಾಡ್ತಾವೆ, ಅನ್ಯಾಯ ಮಾಡುವಂತ ಮಾಡ್ತಾವೆ. ವಾಣಿಯಲ್ಲಿ ಶುದ್ಧ ಆಗುತ್ತೆ, ಇಲ್ಲಿಂದ ಇಲ್ಲಿಗೆ ಬರ್ತಾ ಇರ್ತಾ ಹೋಗ್ತಾ ಇರ್ತವೆ ಜಾಗ ಚಕ್ರದಲ್ಲಿ.
ವಾಣಿಯನ್ನ ಶುದ್ಧ ಮಾಡಿ ಸುಳ್ಳು ಹೇಳಿಸ್ತಾ, ಮುಲಾಜಿಲ್ದಲೆ ಮಾತಾಡಿಲ್ಲ, ಏನ್ ತಲೆ ಮೇಲೆ ಹೊಡೆದಾಗ ಸತ್ಯ ಅನ್ಕೋಬೇಕು ಅಷ್ಟು ಸುಳ್ಳು ಹೇಳಿಸ್ತಾ. ಚಕ್ರಗಳನ್ನು ವಿಷ ಆ ವಿಷಯುಕ್ತಗೊಳಿಸೋದು, ಕಲುಷಿತಗೊಳಿಸೋದು, ಆ ಸ್ಥಾನದಲ್ಲಿ ಕೂತ್ಕೊಂಡು ಅವನು ಬುದ್ಧಿ ಭ್ರಮಣೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿಂದ ಇಲ್ಲಿಗೆ ಬಂತು ಅಂದ್ರೆ ಪಟ್ಟಂತ ನಿಯಂತ್ರಣ ಸಾಧಿಸ್ತಾವ, ಮೇಲ್ ಮೇಲಕ್ಕೆ ಬಂದಂತೆ ಬಂದಂತೆ. ಹೀಗಾಗಿ ಯಾವ ಆಜ್ಞಾಚಕ್ರಕ್ಕೆ ಬಂದ್ರಂತೂ ಅವರ ಆಧ್ಯಾತ್ಮಿಕ ಸ್ಥಿತಿ, ಬುದ್ಧಿ ಕಣ್ಬಿಡ್ಲಿಕ್ಕಾಗೋದಿಲ್ಲ, ಉಸಿರಾಡ್ಲಿಕ್ಕಾಗೋದಿಲ್ಲ, ಹೃದಯದಲ್ಲಿ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಕಿಡ್ನಿ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಆ ಜೀರ್ಣಾಂಗ ಕ್ರಿಯೆಗಳು ಸರಿಯಾಗಿ ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ಮತ್ತು ಆ ಶೌಚಾದಿ ಕ್ರಿಯೆಗಳನ್ನು ಮಾಡ್ಲಿಕ್ಕೂ ಕೂಡ ಅಡೆತಡೆಗಳು, ಬಾಧೆಗಳು, ಮನುಷ್ಯ ನಿಂತು ನಡೆದಾಡ್ಲಿಕ್ಕೂ ಕೂಡ ಆಗೋದಿಲ್ಲ, ಅವನ ಆಲೋಚನೆ ಕಾರ್ಯ ಮಾಡೋದಿಲ್ಲ, ಸರಿಯಾದ ನಿರ್ಧಾರವನ್ನು ಮೊದಲೇ ತಗೊಳ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಅವು ಮೇಲ್ಮುಖವಾಗಿ ಸಾಗಿ ಬರ್ತಾವ ಅಷ್ಟು ಹಾನಿ. ಅದರಿಂದಾಗಿ ಚಕ್ರದ ಯಾವ ಚಕ್ರದಲ್ಲಿ ಕೂತ್ಕೊಂಡು ನಿಯಂತ್ರಣ ತಗೋತಾವೆ, ಎಲ್ಲ ಚಕ್ರದಲ್ಲಿ ಕೂತ್ಕೊಂಡು ನಿಯಂತ್ರಣ ತಗೋ ಗೊತ್ತು ಯಾವ ದಾರಿಲಿ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಿದ್ರೆ ಏನಾಗುತ್ತೆ. ಅಷ್ಟು ಜ್ಞಾನಿ ಇದ್ದಂಥ ಆತ್ಮಗಳಾದ್ರೆ ಅವು ದುಷ್ಟ ಆಗಿರ್ತಾವೆ, ದೈವದ ವಿರುದ್ಧ ಇರ್ತಕ್ಕಂಥ ಇಂಥ ಕಾರ್ಯವನ್ನು ಮಾಡೋದು. ಯಾವ ಚಕ್ರದಲ್ಲಿ ಕೂತ್ಕೊಂಡ್ರು ಯಶಸ್ಸಾಗ್ತವೆ, ಯಾವ ಚಕ್ರದಲ್ಲಿ ಕೂತ್ಕೊಂಡ್ರು ತೊಂದರೆ ಕೊಡ್ತಾರೆ. ಆ ಮನುಷ್ಯನ ಆಡಳಿತದ ಬಗ್ಗೆ, ಸೂಕ್ಷ್ಮ ಶರೀರದ ಬಗ್ಗೆ, ಅದರ ಕಾರ್ಯದ ಬಗ್ಗೆ, ಕಾರ್ಯದ ವಿಧಾನದ ಬಗ್ಗೆ, ಆ ಮನುಷ್ಯನಿಗೆ ಆಗ್ತಕ್ಕಂಥ ನೋವಿನ ಬಗ್ಗೆ, ಅವನಿಗೆ ಸಿಗ್ತಕ್ಕಂಥ ಬಲದ ಬಗ್ಗೆ, ಅವನಿಗಿರ್ತಕ್ಕಂಥ ಆಹಾರ, ಆಹಾರದಲ್ಲಿ ಆಗ್ತಕ್ಕಂತಹ ಹಾನಿಕಾರಕ ಅಥವಾ ಒಳ್ಳೆತನ, ಇದೆಲ್ಲ ಅಂಶಗಳು ಕೂಡ ತಿಳಿದಿರ್ತವೆ. ಅದನ್ನು ತಗೊಂಡು ಯಾವ್ದಾದ್ರು ಒಂದು ಸಾತ್ವಿಕ ಸಕಾರಾತ್ಮಕ ಆಗ್ಬೋದು, ಆದ್ರೆ ಆಗೋದಿಲ್ಲ. ಅವು ದುಷ್ಟ ಕಾರ್ಯಗಳನ್ನು ಮಾಡಿರ್ತಾವೆ. ಆ ದುಷ್ಟ ಕಾರ್ಯದ ಕಾರಣದಿಂದ ಒಂದು ಇದರಲ್ಲಿ ಬ್ರಹ್ಮರಾಕ್ಷಸ ಅಂತ ಕರಿಬೋದು. ಯಾರಿಗೆ ಜ್ಞಾನಿ ಇರ್ತಾನೆ, ಅವ್ನು ತಪ್ಪು ಮಾಡಿರೋ ಕಾರಣ, ಬದುಕಿದ್ದಾಗ ತಪ್ಪು ಮಾಡಿರೋ ಕಾರಣ ಬ್ರಹ್ಮರಾಕ್ಷಸ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಜ್ಞಾನ ಇರ್ತದೆ, ಅದನ್ನು ದುರುಪಯೋಗ ಪಡಿಸ್ಕೋತಾರೆ. ಅಂತ ಆತ್ಮಗಳು ನಡೀತದೆ. ತಾಂತ್ರಿಕರು ಏನು ಕಡಿಮೆ ಅಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಹುಡುಕ್ತಾರೆ. ಹಾ, ನಮ್ ಕೆಲಸ ಆಗೋದಿಲ್ಲ, ಅದಕ್ಕೆ ಈ ವರ್ಷ ಆಗೋದಿಲ್ಲ, ಮುಂದಿನ ವರ್ಷಕ್ಕೆ ಬನ್ನಿ ಅಂತಾರೆ. ಅಲ್ಲಿವರೆಗೂ ಹುಡುಕ್ತಾರೆ ಆತ್ಮಗಳನ್ನು. ಯಾವ ಬ್ರಹ್ಮಣ ಯಾವ ಬ್ರಾಹ್ಮಣ ಇರ್ತಾನೆ, ಆ ಅವನೇನಾದ್ರು ತಪ್ಪು ಮಾಡ್ತಾನ, ಅವನಿಗೆ ಜ್ಞಾನ ಇದೆಯಾ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ತಕ್ಕಂಥವ್ರು ಇದ್ದಾರ, ಅವ್ರನ್ನ ಹೇಗೆ ನಾಶ ಮಾಡ್ಬೋದು, ಅವ್ರ ಆತ್ಮ ಹೇಗೆ ಹಿಡಿದಿಟ್ಕೋಬೋದು, ಅವ್ರನ್ನ ಹೇಗೆ ನಾವು ಬಳಸ್ಕೋಬೋದು, ಇದೆಲ್ಲ ಕೂಡ ನಡೀತಾ ಇದೆ. ಹಿಂದೂ ನಡೆದಿದೆ, ಈಗೂ ನಡೆದಿದೆ, ಮುಂದೂ ನಡೆಯುತ್ತೆ. ಅಂಥವ್ರನ್ನು ಕೂಡ, ಒಳ್ಳೆಯವ್ರನ್ನೂ ಕೂಡ ತಗೋತಾರೆ ಹಿಡ್ತಕ್ಕೆ. ಅದಕ್ಕೆ ಯಾರು ಒಳ್ಳೇದಾಗಿರ್ತಾರೆ, ದೈವದ ಬಲ ತಗೋಬೇಕು ಅವಶ್ಯವಾಗಿ. ನಿಮ್ಮಲ್ಲಿ ಒಳ್ಳೆತನ ಇದ್ರೆ ನೀವು ಕೂಡ ಡೇಂಜರ್ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಹೆದರ್ಸ್ತಾ ಇಲ್ಲ ನಾನು, ಸತ್ಯಾಂಶವನ್ನು ಹೇಳ್ತಾ ಇದ್ದೀನಿ. ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ, ಭಯಗೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಅವನಿಗೆ ನಮ್ ಅವಾಗೆ ಅಂತಹ ಒಂದು ಸಕಾರಾತ್ಮಕ ಆತ್ಮಗಳ ಒಂದು ಶಕ್ತಿ ಬೇಕು ಅಂತಂದ್ರೆ ನಿಮ್ಮ ಶಕ್ತಿ ಎಷ್ಟು ಇದೆ ಅನ್ನೋದನ್ನ ನೀವು ಸ್ವಲ್ಪ ಗಮನಿಸಿ. ಅದರಿಂದ ಅವನನ್ನ ಬೆಂಡೆತ್ತಬಹುದು ಆ ರೀತಿಯಾದಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ, ಅಂಥದ್ದಿದ್ದಂತಹ ಪಕ್ಷದಲ್ಲಿ. ಹಾಗಾಗಿ ಹೆದರತಕ್ಕಂಥ ಪ್ರಶ್ನೆ ಬರೋದಿಲ್ಲ. ದೈವಿಕ ಆಚರಣೆಯನ್ನು ಮಾಡಬೇಕು, ಧರ್ಮದಿಂದ ಇರಬೇಕು, ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು, ಗುರುಬಲ ದೈವದ ಬಲ ಅವಶ್ಯವಾಗಿ ಇರಬೇಕು. ಹೀಗೆ ಯಾವ ಆತ್ಮಗಳು ಬುದ್ಧಿವಂತ ಆತ್ಮಗಳಿರ್ತಾವೆ ಅವುಗಳನ್ನ ದೇಹದಲ್ಲಿ ಯಾರಿಗೆ ಹೆಚ್ಚು ಹಾನಿಯಾಗುತ್ತೆ, ಕಡಿಮೆ ಸಮಯದಲ್ಲಿ ಒಬ್ಬ ಮನುಷ್ಯ ಅವನತಿ ಹೊಂದ್ತಾನೆ ಅಂತ ಸಂದರ್ಭದಲ್ಲೆಲ್ಲ ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವಕ್ಕೆ ಜ್ಞಾನ ಇರುತ್ತೆ ಅನ್ನೋದನ್ನ ಮರಿಬಾರ್ದು.
ಹೀಗಾಗಿ ಯಾವ ಚಕ್ರದಲ್ಲಿ ಕೂತ್ಕೊಂಡ್ರು ಕೂಡ ಅವು ನಿಯಂತ್ರಣವನ್ನು ಸಾಧಿಸ್ತಾ. ಅದಕ್ಕೋಸ್ಕರ ಯಾರಲ್ಲಿ ಇಲ್ಲಿ ಒಂದು ಅಂಶವನ್ನು ಹೇಳ್ಬಿಡ್ತೇನೆ, ಯಾರಲ್ಲಿ ಕ್ರೋಧ ಬರುತ್ತೆ, ಯಾರಲ್ಲಿ ಕಾಮುಕತೆ ಬರುತ್ತೆ, ಯಾರಿಗೆ ಅತಿ ಆಸೆ ಬರುತ್ತೆ, ಯಾರಿಗೆ ದುರಾಸೆ ಬರುತ್ತೆ, ಯಾರಿಗೆ ಹಾನಿಕಾರಕ ವಿಚಾರಗಳು ಬರ್ತಾವೆ, ಹೊಡೆದಾಟ ಮಾಡ್ಬೇಕು, ಒಬ್ರ ಮನೆಗೆ ಬೆಂಕಿ ಇಡ್ಬೇಕು, ಒಬ್ರು ತೋಟಕ್ಕೆ ಬೆಂಕಿ ಇಡಬೇಕು, ಒಬ್ರು ಅಂಗಡಿಗೆ ಬೆಂಕಿ ಇಡಬೇಕು, ಒಬ್ರು ಬಿಲ್ಡಿಂಗ್ ಉಡಾಯಿಸ್ಬೇಕು, ಒಂದು ರೈಲನ್ನು ಬೀಳಿಸ್ಬೇಕು, ಒಂದು ಬಸ್ಸನ್ನು ಬೀಳಿಸ್ಬೇಕು, ಒಂದು ಕಾರ್ಯಕ್ರಮನ ಹಾಳು ಮಾಡ್ಬೇಕು, ಇಂಥದ್ದೆಲ್ಲ ಬರ್ತಾ ಇರುತ್ತೆ. ವಾಯುತತ್ವ ಇಶ್ ಒಂದು ಗುಡ್ಡೆಯ ರೀತಿಯಾಗಿರ್ತದೆ, ಇಷ್ಟಿಷ್ಟ ವಾಯುತತ್ವ. ಆಗ ಯಾವಾಗ ಅವಾಗೆ ದೇಹದಲ್ಲಿ ಯಾವ್ದಾದ್ರು ದೈವಶಕ್ತಿ ಕಾರಣ ವಾರ್ನಿಂಗ್ ಸಿಗುತ್ತೆ, ಅಥವಾ ಯಾರ್ದಾರು ಕಾರಣ ಏಟ್ ಬೀಳ್ತಾವಂತ ಆಗುತ್ತೆ. ಆ ಟೈಮಲ್ಲಿ ಏನ್ ಮಾಡ್ತವೆ, ತೇಗಿನ ಮೂಲಕ ಗ್ಯಾಸ್ ಮೂಲಕ ಹೋಗ್ತವೆ, ಇಷ್ಟು ದಪ್ಪ ಇರ್ತವೆ, ಆ ಚಕ್ರಕ್ಕೆ ಹೋಗಿ ಕೂತ್ಕೋತಾವ ಅಷ್ಟೇ. ಚಕ್ರಕ್ಕೆ ಹೋಗಿ ಕೂತ್ಕೊಂಡು ಸಡನ್ ಕಾರ್ಯವನ್ನು ಮಾಡ್ಲಿಕ್ಕೂ ಕೂಡ ಕ್ಷಮತೆಯನ್ನು ಹೊಂದಿರ್ತಾವೆ. ಯಾವಾಗ ಅವು ಹೊರಗಡೆ ಹೊರಗಡೆ ಹೋಗ್ತಾವೆ, ಈಗ ನಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಡಾಕ್ಟ್ರೇ ಹೊಟ್ಟೆ ನೋವು ಅಂತ ಹೋಗ್ತಾರೆ ಯಾರಾದ್ರೂ. ಆ ಡಾಕ್ಟರ್ ಏನ್ ಮಾಡ್ತಾರೆ, ಇವ್ನು ಸುಮ್ಮನೆ ಉಸಿರಾಡದೆ ಸರಿಯಾಗಿ ಉಸಿರಾಡಿಲ್ಲ, ರಕ್ತ ಸಂಚಾರ ಆಗಿಲ್ಲ ಅಂತ ಹೇಳ್ಬಿಟ್ಟು ಆ ನಿದ್ರೆ ಇಂಜೆಕ್ಷನ್ ಕೊಡ್ತಾರೆ, ನಿದ್ದೆ ಮಾಡಿಸ್ತಾರೆ. ಆಮೇಲೆ ಗ್ಯಾಸ್ಟ್ರಿಕ್ ಮಾತ್ರೆ ಕೊಡ್ತಾರೆ, ಹಾ ಅಂತ ತೇಗ್ತಾರೆ. ಅದೇನ್ ಹೋಗುತ್ತೆ, ಏನ್ ತೊಂದರೆ ಕೊಡ್ತಿದ್ದಾರೆ ಯಾರು? ಕೆಟ್ಟ ವಾಯುತತ್ವ ಹೊರಗಡೆ ಹೋಯ್ತದು. ಹೊರಗಡೆ ಹೋದ ನಂತರ ಏನಾಯ್ತು, ಮನುಷ್ಯ ಆಯಾಗಾದ, ನಿದ್ದೆ ಮಾಡಿಸಿದ್ರು ಶರೀರ ಸುಮ್ಮನೆ ಮಲ್ಕೋಯ್ತು. ಆಗೇನಾಗುತ್ತೆ, ಎಲ್ಲ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ನಿದ್ದೆಯನ್ನು ಮಾಡೋದ್ರಿಂದ ಅವಯವಗಳು ವಿಶ್ರಾಂತಿಯನ್ನ ಪಡೀತಾವೆ. ವಿಶ್ರಾಂತಿಯನ್ನು ಪಡೆಯೋದು ಕೂಡ ಶಕ್ತಿ ಉಳಿಸ್ಕೊಂಡಂತೆ, ಶಕ್ತಿ ಸಂಪಾದನೆಯನ್ನ ಮಾಡದಂತೆ. ಹೀಗೆ ದೇಹದಲ್ಲಿ ನೀವು ಅವಶ್ಯವಾಗಿ ನಿಮ್ಮನ್ನ ನೀವು ಗಮನಿಸಿ. ದೇಹದ ಯಾವುದೇ ಅಂಗಾಂಗಗಳಲ್ಲಿ ಇರ್ಬೋದು, ಎಲ್ಲಿ ನೋವು ಬಾಧೆ ಆಗ್ತಾ ಇರ್ತಾರೆ ಅಲ್ಲಿ ಕೆಟ್ಟ ವಾಯುತತ್ವ ಕೂತಿರುತ್ತೆ. ಸಣ್ಣ ಗಾತ್ರದಲ್ಲಿ, ದೊಡ್ಡ ಗಾತ್ರದಲ್ಲಿ, ಇಷ್ಟಿಷ್ಟು ಪ್ರಮಾಣದಲ್ಲಿ ಇರ್ತವೆ. ಯಾವ ತೇಗು ಎಷ್ಟು ಮಟ್ಟಿಗೆ ಹೋಗ್ತಾ ಇರುತ್ತೆ, ಗ್ಯಾಸ್ ಎಷ್ಟು ಮಟ್ಟಿಗೆ ಹೋಗ್ತಾ ಇರುತ್ತೆ, ಕಿವಿಲಿ ಹೋಗ್ತಾವ, ಕಣ್ಣಲ್ಲಿ ಹೋಗ್ತಾವ, ಮೂಗಲ್ಲಿ ಹೋಗ್ತಾವ, ಬಾಯಲ್ಲಿ ಹೋಗ್ತಾವ, ಒಂಟು ಶೌಚಾದಿ ಕ್ರಿಯೆಗಳನ್ನು ಮಾಡೋ ಜಾಗಗಳಲ್ಲಿ ಹೋಗ್ತಾವ. ಹಾಗಾಗಿ ಅದನ್ನು ಗಮನಿಸಿ. ಅವೆಲ್ಲ ಕೆಟ್ಟ ವಾಯುತತ್ವ ಅಷ್ಟೇ ಸ್ಥಿತಿಯಲ್ಲಿ ಇರ್ತಾ, ಅಷ್ಟೇ ಗಾತ್ರದಲ್ಲಿ ಇರ್ತಾ. ಹಾಗಾಗಿ ಯಾವ ಚಕ್ರದಲ್ಲಿ ಹೋಗಿ ಕೂತ್ಕೂತಾವ ಆ ಚಕ್ರದಲ್ಲಿ ಹೋಗಿ ಸಮಸ್ಯೆಯನ್ನ ಕೊಡ್ತಕ್ಕಂಥ ಉದ್ದೇಶ ಮುಖ್ಯ ಆಗತ್ತೆ. ಅವನನ್ನ ವ್ಯವಹಾರದಿಂದ ಹಾಳು ಮಾಡ್ಬೇಕಾ, ಸಂಸಾರದಿಂದ ಹಾಳು ಮಾಡ್ಬೇಕಾ, ಮನೆಯಿಂದಾನೇ ಓಡಿಸ್ಬೇಕಾ, ಮನೆಯವರಿಗೆ ವಿರುದ್ಧ ಮಾಡ್ಬೇಕು, ಶತ್ರುಗಳನ್ನ ಮಾಡ್ಬೇಕು, ಅಥವಾ ಅವ್ನ ಸ್ಥಾನಮಾನ ಹಾಳು ಮಾಡ್ಬೇಕಾ, ಅವ್ನ ಮರ್ಯಾದೆ ಹಾಳು ಮಾಡ್ಬೇಕಾ, ಅವನ ಕುಟುಂಬ ನಾಶ ಮಾಡ್ಬೇಕಾ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋಗಿ ಚಕ್ರದಲ್ಲಿ ಕೂತ್ಕೊಳ್ತಕ್ಕಂಥ ಕಾರ್ಯಾವಳಿಗಳಾಗ್ತವೆ. ಹಾಗಾಗಿ ಇದನ್ನೆಲ್ಲ ಗಮನಿಸಿ. ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು ಇದ್ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಬರವಣಿಗೆಯಲ್ಲಿ ಎಲ್ಲೂ ಸಿಗೋದಿಲ್ಲ. ಆದ್ರೆ ಯಾರು ಅನುಭವ ಮಾಡಿರ್ತಾರೆ, ಯಾರು ಅನ್ನ ಒಬ್ಬ ಸರಿಯಾದ ರೀತಿಯಾಗಿ ಜ್ಞಾನವನ್ನು ಉಳ್ಳಂತ ಒಬ್ಬ ತಾಂತ್ರಿಕ ಇರ್ತಾನೆ ಅವನಿಗೆ ಗೊತ್ತಿರುತ್ತೆ. ಒಬ್ಬ ಶ್ರೇಷ್ಠ ಗುರು ಯಾರಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಸೂಕ್ಷ್ಮ ಲೋಕದ ಜ್ಞಾನವನ್ನ ಸಾಧು ತಪಸ್ಸುಗಳು ಯಾರಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಪ್ರಕಾಶಮಾನ ಆತ್ಮಗಳಿಗೆಲ್ಲ ಗೊತ್ತಿರುತ್ತೆ. ನಮ್ಮ ಪೂರ್ವ ಶ್ರೇಷ್ಠರಿಗೆಲ್ಲ ಆ ಯಾರು ಸಕಾರಾತ್ಮಕ ಇದ್ದಾರೆ, ನಮ್ಮನ್ನೆಲ್ಲ ನಡೆಸ್ತಾ ಇದ್ದಾರೆ, ಅವ್ರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪೂರ್ಣ ಎಲ್ಲ ಗೊತ್ತಿರ್ತಾರೆ, ಅದ್ರ ಬಗ್ಗೆ ಏನ್ ಮಾತಾಡಂಗೆ. ಆದ್ರೆ ಮನುಷ್ಯವರ್ಗೂ ಕೂಡ ಗೊತ್ತು, ಜಾಗೃತ ಆಗ್ಬೇಕಷ್ಟೆ. ಜಾಗೃತಿ ಆದ ಪಕ್ಷದಲ್ಲಿ ಅದೆಲ್ಲ ಕೂಡ ತಿಳಿತಾ ಬರುತ್ತೆ. ಹೀಗೆ ಯಾವ ಚಕ್ರದಲ್ಲೂ ಕೂತ್ಕೊಂಡ್ರು ಕೂಡ ಇದು ಮಾಡಿ ಸಹಸ್ರ ಚಕ್ರದವರೆಗೆ ತಲುಪ್ಲಿಕ್ಕೆ ಆಗೋದಿಲ್ಲ. ಅದು ಸ್ಥಿತಿ ತುಂಬಾ ಕಠಿಣ ಇರುತ್ತೆ. ಮಿದುಳಲ್ಲೆಲ್ಲ ಇರ್ತಾ ಇಲ್ಲ ಅಂತ ಅಲ್ಲಿ, ಆದ್ರೆ ಚಕ್ರ ನಿಯಂತ್ರಣ ಮಾಡ್ಲಿಕ್ಕೆ ಅದೆಲ್ಲ ಆಗೋದಿಲ್ಲ.
ಕಷ್ಟ ಸಾಧ್ಯ ಇದೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ಧೂಪದ ಪೌಡರ್ ಇದ್ದಂಥ ಪಕ್ಷದಲ್ಲಿ, ಧೂಪದ ಪೌಡರ್ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಸ್ಮೆಲ್ ಸ್ಮೆಲ್ ತೆಗೆದುಕೊಳ್ತಕ್ಕಂಥದ್ದು, ಮೈಕೈಗೆ ಹರಡಿಕೊಳ್ತಕ್ಕಂಥದ್ದು, ಮತ್ತೆ ಮನೆಗೆಲ್ಲ ಹಿಡ್ತಕ್ಕಂಥ ಕಾರ್ಯವನ್ನು ಮಾಡಿ. ವಾಹನಕ್ಕೂ ಹಿಡೀರಿ, ಹೂವಿನ ಗಿಡ ಅಥವಾ ಮನೆ ಸುತ್ತ ಆವರಣ ಇದ್ದಂಥ ಪಕ್ಷದಲ್ಲಿ ಹಿಡ್ಕೊಂಡು ಬನ್ನಿ, ಬಿಸಿ ಮಾಡ್ಕೊಂಡು. ಆಗ ಧೂಪದ ಪೌಡರ್ನ ಹಾಕೋದ್ರಿಂದ ಆತ್ಮದ ಹಾವಳಿ ಎಲ್ಲ ದೂರ ಆಗುತ್ತೆ. ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೆದು ಹಾಕಿ ತಂತ್ರ ಮಂತ್ರ ಬಾಧೆಗಳಿದ್ರು ಕೂಡ ದೂರ ಆಗ್ತವೆ, ದೋಷಗಳಿರ್ತವೆ. ಅಂಥದ್ದೆಲ್ಲ ಬಾಧೆ ಆಗ್ಲಿಕ್ಕೆ ಎಲ್ಲ ಕೂಡ ಕರ್ಮ ಲೆಕ್ಕಾಚಾರ ತಂದೆ ಭೂಮಿಗೆ ಬಂದಿರೋದು. ಹಾಗಾಗಿ ಕರ್ಮ ಲೆಕ್ಕಾಚಾರದ ಕಾರಣದಿಂದ ಈಗ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಮನುಷ್ಯ ವರ್ಗ ಮಾತ್ರ ಅಲ್ಲ, ಈಗ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಆ, ಸ್ಥಿತಿ ಶಕ್ತಿಯನ್ನು ಹೊಂದಿರತಕ್ಕಂತಹ ಆ ಸ್ವರೂಪದ ಆತ್ಮಗಳೇನಿದ್ದಾವೆ, ಹಾಗೆ ಇಲ್ಲೂ ಸೂಕ್ಷ್ಮ ಲೋಕದ ಆತ್ಮಗಳು ಕೂಡ ಇದ್ದಾವೆ. ಹಾಗಾಗಿ ಎಲ್ಲಾ ಕಡೆ ಇದ್ದಾವೆ. ಅದಕ್ಕೆ ನೀವು ಹಾಕ್ತಕ್ಕಂಥದ್ದು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಿ, ದೋಷಗಳಿದ್ದಂಥ ಪಕ್ಷದಲ್ಲಿ ಕೇಳಿಸ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಆಗುತ್ತೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಬರೋಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಔಷಧಿ ಔಷಧಿ ಕಾರ್ಯ ಮಾಡಲ್ಲ ಆಸ್ಪತ್ರೆದು ಈ ಒಂದು ಪೌಡ್ರು ಆಯಿಲ್ ಕಾರ್ಯ ಮಾಡುತ್ತೆ ಆತ್ಮಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳನ್ನು ಹೇಳೋದಕ್ಕೆ ಅಥವಾ ಚರ್ಚೆ ಮಾಡೋದಕ್ಕೆ ಅವಶ್ಯವಾಗಿ ಕರೆ ಮಾಡಬೇಡಿ. ಚರ್ಚೆಗೂ ಅವಕಾಶ ಇರೋದಿಲ್ಲ, ಅಭಿಪ್ರಾಯಗಳನ್ನ ಹೇಳಿದ್ದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಸಮಯ ತುಂಬಾ ಅಮೂಲ್ಯ, ಸಾಕಷ್ಟು ಕಾರ್ಯ ಮಾಡೋದಿದೆ, ಸಾಕಷ್ಟು ಬೇಕಾದಷ್ಟು ವರ್ಕ್ಗಳಿರ್ತವೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಹಸ್ತ ಸಾಂತ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆಗಳಿಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ.